ಹೊನ್ನಾಳಿ ಪಟ್ಟಣದಲ್ಲಿ ಹಿಂದೂ ಸಂಗಮ ಕಾರ್ಯಕ್ರಮ ನಿಮಿತ್ತ ಅಗಳ ಮೈದಾನದಲ್ಲಿ ಭಗವಾ ಧ್ವಜಾರೋಹಣ. ಹೊನ್ನಾಳಿ ನ್ಯಾಮತಿ ತಾಲೂಕಿನಾದ್ಯಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ವರ್ಷದ ನಿಮಿತ್ತ ಹಿಂದೂ ಸಂಗಮ ಕಾರ್ಯಕ್ರಮವನ್ನು ಹಿಂದೂ ಸಂಗಮ ಆಯೋಜನಾ ಸಮಿತಿ ಹಮ್ಮಿಕೊಂಡಿದ್ದು, ತಾಲೂಕಿನ ಕೆಲ ಭಾಗಗಳಲ್ಲಿ ಕಾರ್ಯಕ್ರಮ ಅದ್ದೂರಿಯಿಂದ ನೆರವೇರಿದ್ದು, ಹೊನ್ನಾಳಿ ನಗರದಲ್ಲಿ ಫೆಬ್ರವರಿ ಒಂದರಂದು ನಡೆಯಲಿರುವ ಅದ್ದೂರಿ ಶೋಭಾಯಾತ್ರೆ ಹಾಗೂ ಸಭಾ ಕಾರ್ಯಕ್ರಮ ನಡೆಯುವ ಸ್ಥಳದಲ್ಲಿ ಭಾಗಧ್ವಜ ನೆಟ್ಟು ಕಾರ್ಯಕ್ರಮದ ತಯಾರಿಗೆ ಚಾಲನೆ ನೀಡಿದರು. ಇದಕ್ಕೂ ಮುಂಚೆ ಶ್ರೀ ಅಯೋಧ್ಯ ಶ್ರೀ ರಾಮ ಮಂದಿರ ಉದ್ಘಾಟನೆಗೊಂಡು ಎರಡು ವರ್ಷ ಪೂರೈಸಿದ ಹಿನ್ನೆಲೆ ಕೋಟೆ ಶ್ರೀ ರಾಮ ಮಂದಿರದಲ್ಲಿ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು. ನಂತರ ಘೋಷಣೆಯನ್ನು ಕೂಗುತ್ತಾ ನಗರದ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಅಗಳ ಮೈದಾನದಲ್ಲಿ ಧ್ವಜಕಂಬ ನೆಟ್ಟು ಹಿಂದೂ ಸಂಗಮ ಕಾರ್ಯಕ್ರಮದ ಪೂರ್ವ ತಯಾರಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹಿಂದೂ ಸಂಗಮ ಆಯೋಜನೆ ಸಮಿತಿಯ ತಾಲೂಕಾಧ್ಯಕ್ಷ ಲಿಂಗರಾಜ್ ಹವಳದ್ ಕಾರ್ಯಕ್ರಮದ ಕುರಿತು ಮಾತನಾಡಿ ಹಿಂದೂ ಬಾಂಧವರಿಗೆ ಕಾರ್ಯಕ್ರಮದ ಆಹ್ವಾನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಸಂಘ ಪರಿವಾರದ ಮುಖಂಡರು, ಬಿಜೆಪಿಯ ಮುಖಂಡರು, ಕಾರ್ಯಕರ್ತರು, ಮಾತೆಯರು ಉಪಸ್ಥಿತರಿದ್ದರು.
भारत माता की जय। जय श्री राम, जय श्री राम, जय श्री राम, जय श्री राम। भारत माता की जय। भारत माता की जय। जय श्री राम, जय जय श्री राम, जय श्री राम, जय जय श्री राम। अयोध्यापति प्रभु श्री रामचंद्र महाराज। भारत माता की जय। भारत माता की जय। जय श्री राम, जय जय श्री राम, जय श्री राम, जय जय श्री राम। ಕಟ್ಟಿದೆವು, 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 ಕಟ್ಟುವೆವು, ಕಟ್ಟುವೆವು, ಕೃಷ್ಣ ಮಂದಿರ ಕಟ್ಟುವೆವು, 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 ಕೃಷ್ಣ ಮಂದಿರ ಕಟ್ಟುವೆವು. ಭಾರತ್ ಮಾತಾ ಕಿ ಜೈ. ಭಾರತ್ ಜೈ ಶ್ರೀ ರಾಮ್, ಜೈ ಶ್ರೀ ರಾಮ್, ಜೈ ಶ್ರೀ ರಾಮ್. ಭಾರತ್ ಮಾತಾ ಕಿ ಜೈ. बोलो भारत माता की जय। बोलो भारत माता की जय। जय श्री राम, जय श्री राम, जय श्री राम, Jai Shriram.
Wire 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 wire. ಆ ಕಡೆಯಿಂದ ತಗೋ, ನೋಡ್ಕೊಂಡು ಸೈಡಿಂದ. ಹಾ, ಬರ್ರಿ, ನೀ ನೀಟಾಗಿ ಮಾಡ್ಕೊಂಡ್ರ ವಿಡಿಯೋ.
ಉದ್ದ ಉದ್ದ ತೆಗಿತೀರಾ? ಹಾಂ, ನಾನು ಅಡ್ಡ ತಗೊಂಡು.
ಮೇಲತ್ತಿ. ಹಾ, ಹೋಗಿ, ಹಿಂದೋಗಿ, ನೀಟಾಗಿ ಹೊಸ್ದಾಗ್ ಮಾಡ್ಕೊಳ್ಳಿ.
ಪೂಜೆ ಮಾಡಕ್ಕೆ ಪೂಜೆ.
बोलो भारत माता की जय। बोलो भारत माता की अयोध्या प्रभु श्री रामचंद्र महाराज की अयोध्या प्रभु श्री रामचंद्र महाराज की जय श्री राम।
ಜೈ. ಜೈ. ಜೈ.
बोलो भारत माता की जय। बोलो भारत माता की जय।
ಕಟ್ಟುವೆವು, ಕಟ್ಟುವೆವು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಪರಮ ಪೂಜ್ಯ ಎಲ್ಲ ಗುರು ಪರಂಪರೆಯಲ್ಲಿ ನನ್ನ ಸಾಷ್ಟಾಂಗ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ಏನು ದೇಶಾದ್ಯಂತ ಹಿಂದೂ ಸಂಗಮ ಕಾರ್ಯಕ್ರಮಗಳು ನಡೀತಾ ಇದೆ, ಆ ಕಾರ್ಯಕ್ರಮದ ಒಂದು ಭಾಗವಾಗಿ ನಮ್ಮ ಹೊನ್ನಾಳಿಯ ಪಟ್ಟಣದಲ್ಲಿ ಬರುವ ಫೆಬ್ರವರಿ ಒಂದನೇ ತಾರೀಕು ಹಿಂದೂ ಸಂಗಮ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಅತಿ ಹೆಚ್ಚು ಹಿಂದೂಗಳು ಸೇರಿ ಆಚರಿಸುವಂತಹ ಭಾರತ್ ಮಾತಾ ಉತ್ಸವ. ಈ ಕಾರ್ಯಕ್ರಮದ ನಿಮಿತ್ತ ಇಂದು ನಮ್ಮ ಶ್ರೀರಾಮ ಮಂದಿರದ ಏನು ಉದ್ಘಾಟನೆಯ ವಾರ್ಷಿಕೋತ್ಸವ ಸಹ ನಾವು ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನ ಕೋಟೆಯ ಶ್ರೀರಾಮ ಮಂದಿರದಲ್ಲಿ ಭಕ್ತಿಪೂರ್ವಕವಾಗಿ ಎಲ್ಲ ಶ್ರೀರಾಮ ಭಕ್ತರು ಸೇರಿ ಭಾರತೀಯತೆಯ ಪರಂಪರೆಯನ್ನು ಎತ್ತಿ ಹಿಡಿಯುವ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳು ನಡೆದಿದೆ. ಅವರ ಆಶೀರ್ವಾದವನ್ನು ಪಡೆದು ಈಗ ಭಗವದ್ಧ್ವಜದ ಒಂದು ಈ ಕಾರ್ಯಕ್ರಮದ ಅಂಗವಾಗಿ, ಹಿಂದೂ ಸಂಗಮ ಕಾರ್ಯಕ್ರಮದ ಅಂಗವಾಗಿ ಭಗವದ್ಧ್ವಜವನ್ನ ಅನಾವರಣಗೊಳಿಸಿ ಎಲ್ಲ ವಿಘ್ನಗಳಿಗೆ ನಾವು ವಿರಾಮ ಹೇಳಿ ಒಳ್ಳೆಯ ರೀತಿಯಲ್ಲಿ ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಆಗ್ಬೇಕು ಅಂತ ಹೇಳಿ ಈ ಭಗವದ್ಧ್ವಜದ ಗಣೇಶನ ಶ್ರೀರಾಮರ ಪೂಜೆ ಪುನಸ್ಕಾರಗಳೊಂದಿಗೆ ಎಲ್ಲ ತಾಯಂದಿರು, ಮಾತಾ ಭಗಿನಿಯರು ಹಾಗೂ ಎಲ್ಲ ಸಜ್ಜನ ಬಂಧುಗಳೊಂದಿಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಈ ಕಾರ್ಯಕ್ರಮ ಅತಿ ಹೆಚ್ಚು ಅಂದ್ರೆ ನ ಭೂತೋ ನ ಭವಿಷ್ಯತಿ ಅನ್ನೋ ರೀತಿನಲ್ಲಿ ಈ ಕಾರ್ಯಕ್ರಮ ನಡಿಬೇಕು. ಹಾಗಾಗಿ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆ ದಿನ ಒಂದನೇ ತಾರೀಕು ಅಗಳ ಮೈದಾನದಲ್ಲಿ ಏನ್ ಈ ಕಾರ್ಯಕ್ರಮ ನಡೀತಾ ಇದೆ, ಅದರಲ್ಲಿ ಯಾರೂ ಮನೆಯಲ್ಲಿ ಇಲ್ದೇನೆ ಈ ಕಾರ್ಯಕ್ರಮದ ಯಶಸ್ವಿಗಾಗಿ ನಾವು ಕೈಗೂಡಿಸ್ಬೇಕು. ಇಂಥ ಕಾರ್ಯಕ್ರಮಗಳು ಯಾವತ್ತೂ ನಮ್ಗೆ ಸಿಗೋದಿಲ್ಲ. ಜೀವನದಲ್ಲಿ ಒಮ್ಮೊಮ್ಮೆ ಸಿಗುವಂತ ಕಾರ್ಯಕ್ರಮಗಳು ಇವುಗಳನ್ನ ನಾವು ಬಹಳ ಅತಿ ಹೆಚ್ಚು ಸದುಪಯೋಗ ಮಾಡ್ಕೊಂಡು ಯಶಸ್ವಿಗೊಳಿಸೋಣ. ನಮ್ಮ ಹಿಂದುತ್ವದ, ನಮ್ಮ ದೇಶದ ಪರಂಪರೆಯನ್ನ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ನಾವು ಇದನ್ನ ಉಳಿಸಿ ಕೊಡಬೇಕಾಗಿದೆ. ಅದರ ಕಡೆ ನಾವು ಗಮನ ಕೊಡೋಣ ಅಂತ ಹೇಳ್ತಾ ಎಲ್ಲರನ್ನು ಈ ಕಾರ್ಯಕ್ರಮಗಳಿಗೆ ಜೋಡಿಸ್ಕೊಳ್ಳೋಣ. ಯಾವುದೇ ಜಾತಿ, ಧರ್ಮ, ಪತ ಮತ, ಪಂಥ ಯಾವುದು ಇದರಲ್ಲಿಲ್ಲ. ಯಾವುದೇ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಪಾಲ್ಗೊಂಡು ಇದು ಭಾರತಾಂಬೆಯ ಉತ್ಸವ, ಇದನ್ನು ನಾವು ಮಾಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ತೇನೆ. ಜೈ ಹಿಂದ್.
ಸಂಘದ ಶತಮಾನೋತ್ಸವ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಹಿಂದೂ ಮಹಾಸಂಗಮ ಆಯೋಜನೆ ನಡೀತೈತೆ.
ಬನ್ರಿ.
ಆ ನಿಟ್ಟಿನಲ್ಲಿ ಫೆಬ್ರವರಿ ಒಂದನೇ ತಾರೀಕು ನಡೆಯುವಂತಹ ಹಿಂದೂ ಮಹಾಸಂಗಮ, ಆ, ಹೊನ್ನಾಳಿ ಪಟ್ಟಣ ನಡೀತಕ್ಕಂಥ ಹಿಂದೂ ಮಹಾಸಂಘ ಸಂಗಮಕ್ಕೆ ಇವತ್ತು ಎಲ್ಲ ಪ್ರಮುಖರೊಂದಿಗೆ ಧ್ವಜ ಭಗವದ್ಧ್ವಜ ನೆಡೋದ್ರ ಮುಖಾಂತರ ಚಾಲನೆ ಕೊಡ್ತಾ ಇದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಸಂಜೆ ಐದು ಗಂಟೆಗೆ ಶೋಭಾಯಾತ್ರೆಗೆ ಬಂದು ಭಾಗವಹಿಸಿ ಹಿಂದೂ ಸಂಗಮವನ್ನು ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ಳುವ ಎಂ ಆರ್ ಮಹೇಶ್.
ಸಂಗಮ ಇವತ್ತು ಆ, ಧ್ವಜ ನೆಡುವ ಮುಖಾಂತರ, ಇದು ಭಗವದ್ ಧ್ವಜ ನೆಡುವ ಮುಖಾಂತರ ಇವತ್ತು ಚಾಲನೆ ನೀಡಿದೆ. ಫೆಬ್ರವರಿ ಒಂದನೇ ತಾರೀಕು ಕಾರ್ಯಕ್ರಮ ಆಯೋಜನೆ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕು. ಎಲ್ಲರೂ ಸಹಿತ ತಮ್ಮ ಪ್ರಯತ್ನವನ್ನು ಹೆಚ್ಚು ಹಾಕಿ ಈ ಪ್ರ ಆ, ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಡ್ಬೇಕೆಂದು ಕೋರಿಕೊಳ್ಳುತ್ತೇನೆ.
ಟೈಮಿಂಗ್ಸ್ ಹೇಳಿ, ಟೈಮಿಂಗ್.